ವಾಸಂತಿ ನಾಪತ್ತೆ ಹಿಂದೆ ಸುಜಾತಾ ಭಟ್ ಇರಬಹುದು. ನನ್ನ ತಂಗಿ ಬದುಕಿದ್ರೆ ಯಾಕೆ ಅವಳಿನ್ನೂ ಬಂದಿಲ್ಲ? ನನ್ನ ತಂಗಿ ವಾಸಂತಿ ಬದುಕಿದ್ರೆ ಹುಡುಕಿ ಕೊಡಿ ಅಂತ ವಾಸಂತಿ ಸಹೋದರ Vijay ಆಗ್ರಹಿಸುತ್ತಿದ್ದಾರೆ. ವಾಸಂತಿ ನಾಪತ್ತೆ ಹಿಂದೆ ಸುಜಾತಾ ಭಟ್ ಇರಬಹುದು. ನನ್ನ ತಂಗಿ ಬದುಕಿದ್ರೆ ಅವಳು ಯಾಕೆ ಇನ್ನೂ ಕೂಡ ಬಂದಿಲ್ಲ? ನನ್ನ ತಂಗಿ ವಾಸಂತಿ ಬದುಕಿದ್ರೆ ಹುಡುಕಿ ಕೊಡಿ ಅಂತ ವಾಸಂತಿ ಸಹೋದರ Vijay ಆಗ್ರಹಿಸ್ತಾ ಇದ್ದಾರೆ. ನನ್ನ ತಂಗಿ ಬದುಕಿದ್ರೆ ಅತ್ಯಂತ ಖುಷಿಯ ವಿಚಾರ ಅದು. ಹಾಗಾದ್ರೆ ಆಕೆಯನ್ನ ಗೃಹ ಬಂಧನದಲ್ಲಿ ಇರಿಸಿದ್ಯಾರು? ಇದನ್ನ ಪತ್ತೆ ಹಚ್ಚಬೇಕು ಅಂತ ವಾಸಂತಿ ಸಹೋದರ ಒತ್ತಾಯಿಸ್ತಿದ್ದಾರೆ. ನನ್ನ ತಂಗಿ ಬದುಕಿದ್ದಾಳೆ ಎಂದ ಮೇಲೆ ಆಕೆ ಎಲ್ಲಿದ್ದಾಳೆ? ಇನ್ನು ದೊರೆತ ಶವದ ಮೇಲೆ ವಾಸಂತಿ ಬಟ್ಟೆ ಇದ್ದದ್ದು ಹೇಗೆ? ಹಾಗಾದ್ರೆ ನನ್ನ ತಂಗಿಯನ್ನ ಹುಡುಕಿ ಕೊಡಿ ಅಂತ ಈ ವೇಳೆ ವಾಸಂತಿಯವರ ಸಹೋದರ Vijay ಆಗ್ರಹಿಸ್ತಾ ಇರುವಂತದ್ದು. ವಾಸಂತಿ ನಾಪತ್ತೆ ಹಿಂದೆ ಸುಜಾತ ಭಟ್ ಇರಬಹುದು ಅಂತ ಕೂಡ ಈ ವೇಳೆ ಅವರು ರಿಯಾಕ್ಟ್ ಮಾಡಿದ್ದಾರೆ.
ನನ್ನ ತಂಗಿ ವಸಂತಿ ಬದುಕಿದೇ ಆದರೆ ಸಹೋದರನಾಗಿ ನನ್ನಷ್ಟು ಸಂತೋಷ ಪಡುವವರು ಯಾರಿಲ್ಲ. ಎರಡನೇದಾಗಿ, ವಸಂತಿ ಬದುಕಿದರೆ ಯಾಕೆ ಹೊರಗಡೆ ಬರಲಿಲ್ಲ? ಅವಳನ್ನು ಗುಪ್ತವಾಗಿ ಇಟ್ಟವರ್ಯಾರು? ಗೃಹ ಬಂಧನದಲ್ಲಿ ಇಟ್ಟಿದ್ದಾರೋ? ಇದರಲ್ಲಿ ಯಾರ ಕೈವಾಡ ಇದೆ? ಇದರಲ್ಲಿ ಸುಜಾತ ಭಟ್ ಅವರ ಪಾತ್ರವೇನು? ಸುಜಾತ ಭಟ್ ಹೇಳುವ ಸ್ಟೇಟ್ಮೆಂಟ್ ಪ್ರಕಾರ ನನ್ನ ತಂಗಿ ಬದುಕಿದೆ ಆದರೆ ಅದು ನಮಗೆ ತೋರಿಸಿದ ಬಟ್ಟೆ ಹಾಗೂ ಇತರ ವಸ್ತುಗಳನ್ನು ತೋರಿಸಿದ್ದ ಹಿಂದೆ ಯಾರ ಕೈವಾಡ ಇದೆ? ASI Ramesh ಯೂಟ್ಯೂಬಿನಲ್ಲಿ ಕೊಟ್ಟ ಹೇಳಿಕೆ ಪ್ರಕಾರ ನನ್ನ ತಂಗಿಯ ಬಗ್ಗೆ ಪೀಟರ್ ಇಂಟ್ರೆಸ್ಟ್ ಹಾಗೂ ಡೆತ್ ನೋಟ್ ಇದೆಯಾ ಎಂದು ಕೇಳಿದರು. ಇದೆಲ್ಲದರಲ್ಲಿ ಅವರ ಪಾತ್ರ ಏನು? ಇದೆಲ್ಲವನ್ನು ಕೂಲಂಕಷವಾಗಿ ವಿಚಾರಣೆ ನಡೆಸಿ ನನ್ನ ತಂಗಿ ಬದುಕಿದ್ದರೆ ಅವಳನ್ನು ನಮಗೆ ಒಪ್ಪಿಸಬೇಕು ಹಾಗೂ ಸುಜಾತಾ ಭಟ್ ವಿಚಾರದಲ್ಲಿ ಸಂಪೂರ್ಣ ತನಿಖೆ ಮಾಡಿ ಭಾಗಿಯಾಗಿರುವವರ ಪಾತ್ರಗಳನ್ನು ಬಹಿರಂಗಪಡಿಸಬೇಕು ಎಂದು SIT ಹಾಗೂ ಸರಕಾರದಲ್ಲಿ ಮನವಿ ಮಾಡುತ್ತೇನೆ. ಇದಕ್ಕೆ ಬೇಕಾದ ಯಾವುದೇ ರೀತಿಯ ಸಹಕಾರ ಇದ್ದೇಯಾದಲ್ಲಿ ನಾನು ತಯಾರಿದ್ದೇನೆ. ನನ್ನ ತಂಗಿ ವಸಂತಿ ಬದುಕಿದೇ ಆದರೆ ಸಹೋದರನಾಗಿ ನನ್ನಷ್ಟು ಸಂತೋಷ ಪಡುವವರು ಯಾರಿಲ್ಲ. ಎರಡನೇದಾಗಿ, ವಸಂತಿ ಬದುಕಿದರೆ ಯಾಕೆ ಹೊರಗಡೆ ಬರಲಿಲ್ಲ?